Sushmith ಅವರು ಹೆವಿ ಪಾರ್ಟಿ ಫ್ರೀಕ್.
ಹ್ಮ್ ಹ್ಮ್ ಇಲ್ಲ, ಮಾಡ್ತೀನಿ, ಪಾರ್ಟಿ ಮಾಡೋದೇ ಇಲ್ಲ ಅಂತಲ್ಲ, ಬಟ್ ಹೆವಿ ಅದೆಲ್ಲ ಇಲ್ಲ.
ಫ್ರೆಂಡ್ಸ್ ಇದ್ರೆ ಫ್ಯಾಮಿಲಿ ಮರೀತಾರೆ.
ಹ್ಮ್ ಹೌದು ಹೌದು,
ತುಂಬಾ ದುಡ್ಡು ಖರ್ಚು ಮಾಡ್ತಾರೆ.
ಒಂಥರ ಹೌದು, ಒಂಥರ ಇಲ್ಲ. ಸಂದರ್ಭ ದುಡಿದ್ರೆ ಖರ್ಚು ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ.
ಸೋಷಿಯಲ್ ಮೀಡಿಯಾದಲ್ಲಿ ಫಿಮೇಲ್ಸ್ ಫ್ಯಾನ್ಸ್ ಮೆಸೇಜ್ ಜಾಸ್ತಿ ಬರುತ್ತೆ.
ಹಾ ಹೌದು,
ಸುಶ್ಮಿತ್ ಅವ್ರಿಗೆ ಲವರ್ ಇಲ್ಲ.
ಇದಾರೆ, ಅವ್ರು ಎಂಜಾಯ್ ಮಾಡ್ತಾರೆ. Because ಅವ್ರಿಗೊಂದು ಹೆಮ್ಮೆ, ನನ್ನ ಬಾಯ್ ಫ್ರೆಂಡ್ ಪರವಾಗಿಲ್ಲ ಇಷ್ಟೆಲ್ಲ ಕಮೆಂಟ್ಸ್ ಬರ್ತಿದೆ, ಇಷ್ಟೆಲ್ಲ ಯಾರೋ ಬಂದು ಹೊಡ್ತಿದ್ದಾರೆ, ಆ ಥರ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಅದೊಂದು ಬಟ್ ಯಾರು ಅಂತ ಹೇಳಲ್ಲ, ಅದೆಲ್ಲ ಕೇಳ್ಬೇಡಿ. ಇವಾಗ ನೋಡಿ, ನಿಮ್ಗೆ ಹೇಳಿದ್ರಿ ಅಯ್ಯೋ ಪಾಪ ಎಷ್ಟು ಚೆನ್ನಾಗಿ ಬೇಜಾರಾಗುತ್ತೆ ಅಂತ. ನಾನು ಇಲ್ಲ ಅಂತ ಸುಳ್ಳು ಹೇಳಿ ಅವ್ರು ಅಷ್ಟ್ ಚೆನ್ನಾಗಿ ಖುಷಿ ಪಡ್ಸೋದಕ್ಕಿಂತ ನಾನು ನಿಜ ಹೇಳಿ ಅವ್ರಿಗೊಬ್ರು ನಂಗೆ ಖುಷಿ ಪಡೋದು ನಂಗೆ ಮುಖ್ಯ. ನನ್ನ ಗರ್ಲ್ ಫ್ರೆಂಡ್ ಖುಷಿ ಪಡೋದು, ಅದಕ್ಕೆ ಇದ್ದಾರೆ, ಅವ್ರು ಖುಷಿ ಪಡ್ಲಿ ಅಂತಾನೆ ಹೇಳ್ತಿದ್ದೀನಿ.
ಹೆವಿ ಟ್ರಾವೆಲಿಂಗ್ ಮಾಡ್ತೀರಾ?
ಹಾ ಇಲ್ಲ, ಮುಂಚೆ ಇತ್ತು, ಈಗ ಬಿಟ್ಬಿಡಿ ನನ್ನ. ಯಾಕಂದ್ರೆ ಇಲ್ಲಿ ನಾವು ಬೆಂಗಳೂರಿಂದ ದಿನ ಚನ್ನಪಟ್ಟಣಕ್ಕೆ ಟ್ರಾವೆಲ್ ಮಾಡಿ ಮಾಡಿ ನನ್ ಬಿಟ್ಬಿಡಿ, ನನ್ ಎಲ್ಲೂ ಬರಲ್ಲ ಅಂತಿದ್ದೀನಿ ನಾನು.
ತುಂಬಾ ಸೆಟ್ ಅಲ್ಲಿ ಸೈಕಲ್ ಹೊಡಿತಾರೆ.
ಇಲ್ಲ, ತುಂಬಾ ಕಮ್ಮಿ, ಯಾವಾಗಲೂ ತುಂಬಾ ರೇರ್.
ಹುಡುಗಿರ್ ಜೊತೆ ತುಂಬಾ ಫ್ಲರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಇಲ್ಲ, ಅಂದ್ರೆ ಫ್ಲರ್ಟ್ ಅಂದ್ರೆ ಯಾವ ತರ ಎಕ್ಸ್ಟ್ರೀಮ್ ಆ ತರ ಎಲ್ಲ ಇಲ್ಲ. ಈಗ ನಮ್ ಸೆಟ್ ಅಲ್ಲಿ ರೇಗ್ಸೋದು ಆ ತರ ರೇಗ್ಸೋದು ಆ ತರ ಇರ್ತೀನಿ ಹೋಗ್ತು, ತುಂಬಾ ಎಕ್ಸ್ಟ್ರೀಮ್ ಲೆವೆಲ್. Because ಅವ್ರಿಗೂ ಗೊತ್ತಾಗುತ್ತೆ, ಒಂದ್ ಸೆನ್ಸ್ ಆಗುತ್ತೆ, ಇವನೇ ನಮ್ಮನ್ನ ಮಾತಾಡ್ಸೋದು ಬಿಟ್ಬಿಡ್ತಾರೆ. ನಮ್ ಬಂದ್ರೆ ಎಲ್ರಿಗೂ ಒಂದ್ ಖುಷಿ, ಎಲ್ರು ನಕ್ ನಗ್ತಾ ಇರ್ತಾರೆ. ಸೊ ಆ ತರ ಕಾಲ್ ಎಳ್ಕೊಂಡು ಆ ತರ ಇದ್ ಮಾಡ್ತಿರ್ತೀನಿ ಬಿಟ್ರೆ ಬೇರೆ ಎಕ್ಸ್ಟ್ರೀಮ್ ಲೆವೆಲ್ ಎಲ್ಲ ಇಲ್ಲ.
ಸುಶ್ಮಿತ್ ಅವರು ಹೆವಿ ಫುಡ್ಡಿ.
ಓ ಸಿಕ್ಕಾಪಟ್ಟೆ ನೆಕ್ಸ್ಟ್ ಲೆವೆಲ್. ಫುಡ್ಡಿ ಅಂದ್ರೆ ಯಾವ ತರ, ನಂಗೆ ಬಿರಿಯಾನಿ, ಈ ತರ ದೋಸೆ, ಮಸಾಲೆ ದೋಸೆ, ಈ ತರ. ಹಂಗೆ ವರ್ಕೌಟು ಮಾಡ್ತೀನಿ ನಾನು. ಅದೇನೋ ಜೆನೆಟಿಕ್ಸ್ ಜೆನೆ ನಾನು ಸೀರಿಯಸ್, ನಾನು ತುಂಬಾ ಡಯಟ್. ನನ್ನ ಫ್ರೆಂಡ್ಸ್ ಎಲ್ಲ ಶೂಟಿಂಗ್ ಅಲ್ಲಿ ಆಗ್ಲಿ ಅಥವಾ ಹೊರಗಡೆ ಫ್ರೆಂಡ್ಸ್ ಆಗ್ಲಿ, ಅದೆಷ್ಟು ಕಣ್ಣಾಕ್ತಾರೆ, ಜಿಮ್ಮಲ್ಲಿ ಕಣ್ಣಾಕ್ತಾರೆ ತುಂಬಾ ಜನ. ಅಣ್ಣ ನೀನ್ ಹಂಗೆಲ್ಲ ತಿಂತೀಯ, ಅಷ್ಟು ಸ್ವೀಟ್ ತಿಂತೀಯ, ಕೆ ಜಿ ಕಟ್ಲಿ ತಿಂತೀಯ ಅಂದ್ರೆ ನಿಂಗೆ ಫ್ಯಾಟ್ ಬರೋಲ್ಲ ಅಣ್ಣ. ನನ್ನ ಜೆನೆಟಿಕ್ಸ್ ಹೆಂಗಿದೆ, ನಮ್ಮ ತಾತಂದು ಬಂದ್ಬಿಟ್ಟಿದೆ, ನಮ್ಮ ಅಮ್ಮವ್ರ ಅಪ್ಪಂದು. ಸೊ ಆ ಜೆನೆಟಿಕ್ಸ್ ಬಂದಿದ್ರೆ ನಾನು ಸೇಫ್, ನಾನು ಏನ್ ಬೇಕಾದ್ರೂ ಆರಾಮಾಗಿ ತಿನ್ಕೊಂಡು ಸ್ವಲ್ಪ ಲೈಟ್ ಆಗಿ ಜಿಮ್ ಮಾಡ್ಕೊಂಡಿದ್ರೆ ಸಾಕು.
ಸುಶ್ಮಿತ್ ಅವ್ರಿಗೆ ತುಂಬಾ ಕೋಪ ಬರುತ್ತೆ.
ಓ ನೆಕ್ಸ್ಟ್ ಲೆವೆಲ್, ನೆಕ್ಸ್ಟ್ ಲೆವೆಲ್, ಸಿಕ್ಕಾಪಟ್ಟೆ ಶಾರ್ಟ್ ಟೆಂಪರ್ ನಾನು, ಸಿಕ್ಕಾಪಟ್ಟೆ. ಅದು ಎಸ್ಪೆಷಲಿ ನಮ್ಮ ಅಮ್ಮನ ಜೊತೆನೆ. ಹಾ ಹಿಂಗೆ ನನ್ಗೆ ಏನು ಅಂದ್ರೆ ನಮ್ಮ ಮನೇಲೆಲ್ಲ ಜಾಸ್ತಿ ಜಗಳ ಆಗೋದು ನನಗೆ, ನಮ್ಮ ಅಮ್ಮಗೆ. ನನಗೆ ಹೇಳಿದ ಹತ್ತು ಸಲ ಹೇಳ್ರೆ ಆಗಲ್ಲ, ಒಂದೇ ಸಲ ಹೇಳ್ಬೇಕು ನನಗೆ. ರಿಯಾಕ್ಟ್ ಮಾಡ್ತೀನಿ ಆ ಅಂತ ಹೇಳ್ತೀನಿ, ಇಲ್ಲ ಏನೋ ಮೊಬೈಲ್ ಹಿಡ್ಕೊಂಡೆ ನನ್ಗೆ ಕೇಳ್ಸಿರುತ್ತೆ, ಅದನ್ನೇ ಹತ್ತು ಸಲ ಹೇಳ್ಬಿಟ್ರೆ ಟ್ರಿಗರ್ ಆಗ್ಬಿಡ್ತೀನಿ. ಅದು ಯಾರೇ ಆಗಿದ್ರು ನಂಗೆ ಹತ್ತು ಸಲ ಹೇಳ್ಬಾರ್ದು, ನಂಗೆ ಒಂದೇ ಸಲ ಹೇಳ್ಬೇಕು. ಈ ತರ ಸಣ್ಣ ಪುಟ್ಟಿದಕ್ಕೆ ನಂಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ.
ಸ್ಕೂಲಲ್ಲಿ ತರಲೆ ಮಾಡಿ ಡಿಬಾರ್ ಆಗಿದ್ದೀರಾ?
ಡಿಬಾರ್ ಆಗಿಲ್ಲ, ಸಸ್ಪೆಂಡ್ ಆಗಿದ್ದೀನಿ, ಸಸ್ಪೆಂಡ್ ಆಗಿದ್ದೀನಿ.
ಫ್ರೆಂಡ್ಸ್ ಸಿಕ್ಕಾಪಟ್ಟೆ ಇದ್ದಾರೆ ಸುಶ್ಮಿತ್.
ಓ ಸಿಕ್ಕಾಪಟ್ಟೆ ಎಲ್ಲಾ. ನೀವ್ ಯಾವ ಇಂಥ ಊರಿಗೆ ಹೋದ್ರೆ ಇಂಥ ಊರಲ್ಲಿ ಫ್ರೆಂಡ್ಸ್ ಇಲ್ಲ ಅನ್ನಂಗೆ ಇಲ್ಲ.
ಸ್ಕೂಲಲ್ಲಿ ಲವ್ ಲೆಟರ್ ಕೊಟ್ಟು ಸಿಕ್ಕಾಕೊಂಡಿದ್ದೀರಾ?
ಯಾವ ಲೆಟರ್ ಕೊಟ್ಟೆ ಇಲ್ಲ.
ಹೋಗ್ಲಿ, ಕ್ರಶ್?
ಆ ಅಯ್ಯೋ ಬೇಜಾರ್, ಈ ಗಂಟೆ ಗಂಟೆಗೆ ಹಾಕತ್ತೆ ಅದೆಲ್ಲ ಏನು, ಅದೆಲ್ಲ ಕ್ರಶ್ ಯಾರು ಒಂದೆರಡು ಇಲ್ಲ, ಬೇಜಾರಾಗ್ತಿರ್ತೀನಿ ಹೋದ್ರೆ ಯಾರು ಯಾವ ಚೆನ್ನಾಗಿದ್ದಾಳಲ್ಲ ಅದು ಕ್ರಶ್, ಆ ಥರ ಎಲ್ಲ ಇದೆ.
ಸುಶ್ಮಿತ್ ಅವರು ತುಂಬಾ ಮೂವೀಸ್ ನೋಡ್ತಾರೆ.
ಹಾ ಹೌದು. ಆಮೇಲೆ ಎಲ್ಲಾ ಭಾಷೆ ಮೂವಿ ನೋಡ್ತೀನಿ, ಅದರಲ್ಲೂ ಜಾಸ್ತಿ ಫ್ಲಾಪ್ ಮೂವೀಸ್ ನೋಡ್ತೀನಿ. ಏನಕ್ಕೆ ಅಂದ್ರೆ ಏನಕ್ಕೆ ಈ ಸಿನಿಮಾ ಫ್ಲಾಪ್ ಆಯ್ತು ಅಂತ ಒಂದಷ್ಟು ಡೀಟೇಲ್ ಆಗಿ ನೋಡ್ತೀನಿ, ಎಲ್ಲಾ ಭಾಷೆನೂ ನೋಡ್ತೀನಿ. ಅದರಲ್ಲೂ ಕಾಸು ಕೊಟ್ಟು ಥಿಯೇಟರ್ ನೋಡುವಂತ ಸಿನಿಮಾ ಮಾತ್ರ ಕನ್ನಡ ಮಾತ್ರ. ಅದ್ಬಿಟ್ಟು ಏನು ಯಾವ್ದು ಕಾಸು ಕೊಟ್ಟು ನಾನು ಹೋಗಿ ನೋಡಲ್ಲ. ಓ ಟಿ ಟಿ ಬಂದಾಗ ನೋಡ್ಕೋತೀನಿ, ಯಾಕಂದ್ರೆ ನಮ್ ಕನ್ನಡ ಫಸ್ಟ್, ಅದೊಂದೇ ನಾನು ನ್ಯಾಯವಾಗಿ ಕಾಸು ಕೊಟ್ಟು ಹೋಗಿ ನೋಡೋದು.
ತುಂಬಾ ಫ್ಯಾಷನ್ಗೆ ಟೈಮ್ ಕೊಡ್ತೀರಾ?
ಹಂಗ ಆಕ್ಚುಲಿ ನನ್ನ ಫ್ರೆಂಡ್ಸ್ ರೇಗ್ಸ್ತಾ ಇರ್ತಾರೆ, ನನ್ನ ಮಗನೇ ನೀನು ಹುಡುಗಿ ಆಗಿರ್ಬೇಕಾಯ್ತು. ನಮ್ಮ ಶೂಟಿಂಗ್ ಅಲ್ಲೂ ಅಷ್ಟೇ, ನಮ್ಮ ಸೆಟ್ ಅಲ್ಲಿ ನೋಡಿದ್ರು ನನ್ನ ಮಗನೇ ನೀನ್ ಮಾಡೋ ಮೇಕಪ್ಗೆ ಇಬ್ರು ಹೆಣ್ಮಕ್ಳು ರೆಡಿ ಆಗ್ತಾರೆ, ನೀನೇ ರೆಡಿ ಆಗಲ್ಲ ಅಂತೆಲ್ಲ ಬೈತಿರ್ತಾರೆ.
ತುಂಬಾ ಯಾವ ವೆಹಿಕಲ್ ಮೇಲೆ ಕ್ರೇಜ್ ಇದೆ?
ನನಗೆ ಈ ವಿಂಟೇಜ್ ಗಾಡಿಗಳಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಅವಾಗಿಂದು. ಈಗೆಲ್ಲ ಈಗೆಲ್ಲ ಗಾಡಿಗಳೇ ಅನ್ಸಲ್ಲ, ಒಳ್ಳೆ ಅದೇನೋ ಪ್ಲಾಸ್ಟಿಕ್ ಗಾಡಿಗಳು ಅನ್ಸುತ್ತೆ. ಇದ್ರ ಮೇಲೆ ಕ್ರಶ್ ನನಗೆ ಕಾರ್ಗಳ ಮೇಲೆ. ಅಂದ್ರೆ ಅದ್ರಲ್ಲೂ ಒಂದು ಅದೊಂದೇ ಕಾರು ರೇಂಜ್ ರೋವರ್, ಅದೇನೋ ಗೊತ್ತಿಲ್ಲ, ಅದು ಲುಕ್ ನೋಡಿದಾಗೆ ನನ್ಗೆ ಒಂಥರ ಫೀಲ್ ಆಗುತ್ತೆ, ಇದನ್ನ ತಗೋಬೇಕು, it's A beast.
ಯಾವುದಕ್ಕೆ ಮನಿನ ತುಂಬಾ ಸ್ಪೆಂಡ್ ಮಾಡ್ತೀರಾ?
ಬಟ್ಟೆ ಅದ್ ಬಿಟ್ರೆ ಜಾಸ್ತಿ ಕೂದಲುಗೇನೆ, ಅರ್ಧ ಕೂದಲು ಮೇಂಟೈನ್ ಮಾಡಕ್ಕೆ ಖರ್ಚಾಗುತ್ತೆ. ಅದು ಬಿಟ್ರೆ ತಿನ್ನೋದು ಅಷ್ಟೇ. ಅದು ಬಿಟ್ರೆ ತುಂಬಾ ಅನಾವಶ್ಯಕವಾಗಿ ಏನು ಖರ್ಚು ಮಾಡಲ್ಲ. ನನಗ್ ನಾನು ಮೇಂಟೈನ್ ಮಾಡ್ಕೊಳಕ್ ಅದೇ ಕೂದ್ಲೊಂದು. ಆಮೇಲೆ ಏನೋ ಫೇಸ್ಗೆಲ್ಲ ಮಾಡ್ಸೋದು ಅದೆಲ್ಲ ತುಂಬಾ ಇಲ್ಲ. ಅದೆಲ್ಲ ಏನೊಂದು ಮೂರ್ ತಿಂಗಳು ನಾಲ್ಕು ತಿಂಗಳು ಒಂದ್ಸಲ ಇರುತ್ತೆ, ಅಂದ್ರೆ ತರಿಸ್ಬಿಟ್ಟಿರ್ತೀನಿ. ಅದನ್ ಬಿಟ್ಟು ಏನೋ ವಾರಕ್ಕೊಂದ್ಸಲ ಅದೆಲ್ಲ ಇಲ್ಲ. ಕೂದ್ಲು ಅದ್ ಬಿಟ್ರೆ ಇನ್ನೇನು ಬಟ್ಟೆ, ಅದ್ ಬಿಟ್ರೆ ನನ್ನ ಕಾರ್ನ ಮೇಂಟೈನ್ ಮಾಡೋದು, ಕಾರು ಬೈಕ್ನ, because ನನಗೆ ತುಂಬಾ ಇಷ್ಟ. Because ಅದಕ್ಕೆ ಜೀವ ಇದೆ ಅಂತ ನಾನು ನಂಬ್ತೀನಿ. ನನ್ನ ಫ್ರೆಂಡ್ಸು ಹೇಳ್ತಿರ್ತಾರೆ, ಹುಡುಗಿರು ನನ್ನ ಮಗನೇ ನೀನು ನೀನ್ ಹೆಂಡ್ತಿನ ಹಿಂಗ್ ನೋಡ್ಕೊಳ್ಳೋದು ನಂಗೆ ನೋಡ್ಕೋತ ಕಣ ನೀನು ಅಂತಿರ್ತಾರೆ. ಅದು ಪ್ರೀತಿ, ಅದ ಅದು ಇದ್ದೇ ಇರುತ್ತೆ, ಏನೋ ಮಾಡೋಕ್ಕಾಗಲ್ಲ ಅದು.